ಬಿಜೆಪಿಗೆ 22ರಿಂದ 24 ಸ್ಥಾನ, ಕಾಂಗ್ರೆಸ್ 4ರಿಂದ 6 ಸ್ಥಾನ. ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗ್ತಾರೆ. ಉದಯ್ ಉಪಾಧ್ಯಾಯರಿಂದ ಸ್ಫೋಟಕ ಭವಿಷ್ಯ. ಬಿ ಫಾರ್ಮ್ ಸಿಗೋವರೆಗೂ ಸಮಯ ಇದೆ. ನಾಮಿನೇಷನ್ಗೆ ಬಯಕೆ ಇದೆ, ಕೊನೆವರೆಗೂ ಕಾಯ್ತೀನಿ. ರಾಯಚೂರಿನಲ್ಲಿ ಮಾಜಿ ಸಂಸದ ಬಿ ವಿನಾಯಕ್ ಹೇಳಿಕೆ. ಹಾವೇರಿಯಲ್ಲಿ ಬೊಮ್ಮಾಯಿ ವಿಜಯೇಂದ್ರ ಅಬ್ಬರ ಭರ್ಜರಿ ರೋಡ್ ಶೋ ಮೂಲಕ ಲೋಕ ಮತಬೇಟೆ. ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ದಾಖಲೆ ಸೃಷ್ಟಿ ಮಾಡ್ತೀವಿ ಎಂದ ವಿಜಯೇಂದ್ರ. ಮಾಜಿ ಡಿಸಿಎಂ ಈಶ್ವರಪ್ಪಗೆ ಮತ್ತೆ ಸಂಕಷ್ಟ. ಚುನಾವಣಾಧಿಕಾರಿಗಳಿಗೆ ಈಶ್ವರಪ್ಪ ವಿರುದ್ಧ ಬಿಜೆಪಿ ದೂರು. ಮೋದಿ ಹೆಸರು ಭಾವಚಿತ್ರ ಬಳಸದಂತೆ ಮನವಿ. ಇದೇ 14ರಂದು ನಡೆಯಬೇಕಿದ್ದ ಮೋದಿ ರೋಡ್ ಶೋ ಶಿಫ್ಟ್. ಬೆಂಗಳೂರಿನಿಂದ ಮಂಗಳೂರಿನಲ್ಲಿ ಸಮಾವೇಶ ಫಿಕ್ಸ್. ಕರಾವಳಿಯಲ್ಲಿ ಕಮಲಕೋಟೆ ಭದ್ರಗೊಳಿಸಲು ಬಿಜೆಪಿ ರಣತಂತ್ರ.